ಅಲೆಕ್ಸಾಂಡರ್ ಚಕ್ರವರ್ತಿ, ಅಲೆಕ್ಸಾಂಡರ್ the great ಅಂತ ಹೇಳುವುದು, ಜಗತ್ತನ್ನು ಜಯಿಸಿದಂತಹ ಚಕ್ರವರ್ತಿ. ಮೂವತ್ತೆರಡನೆಯ ವಯಸ್ಸಿನಲ್ಲಿ ಆ ಚಕ್ರವರ್ತಿ ನಿಧನರಾಗ್ತಾರೆ. ಮೂವತ್ತೆರಡನೇ ವರ್ಷ ಬದುಕಿದ್ದು. ಜಗತ್ತನ್ನು ಜಯಿಸಬೇಕೆಂಬ ಉದ್ದೇಶದೊಂದಿಗೆ ಯುದ್ಧಗಳ ಮೇಲೆ ಯುದ್ಧ, ಸಾಮ್ರಾಜ್ಯ ವಿಸ್ತರಣೆ, ವಿಜಯ, ಜಗತ್ತಿನ ಬಹಳಷ್ಟು ಪ್ರದೇಶಗಳನ್ನು ವಶಪಡಿಸಿಕೊಂಡಂತಹ ಚಕ್ರವರ್ತಿ ಮೂವತ್ತೆರಡನೆಯ ವಯಸ್ಸಿಗೆ ರೋಗಿಯಾಗ್ತಾರೆ. ತನ್ನ ಸಾಮ್ರಾಜ್ಯದಲ್ಲಿರುವ ಎಲ್ಲಾ ಡಾಕ್ಟರ್ಸ್ಗಳನ್ನು ಕರೆಸಲಾಯಿತು ಚಿಕಿತ್ಸೆಗೆ. ಆದರೆ ರೋಗ ಉಲ್ಬಣ ಆಯಿತು, ರೋಗ ಕಡಿಮೆಯಾಗ್ತಾ ಇಲ್ಲ. ಅಲೆಕ್ಸಾಂಡರ್ ಚಕ್ರವರ್ತಿಗೆ ಗೊತ್ತಾಯಿತು ಮರಣ ಸಮೀಪಿಸಿದೆ ಅಂತ. ವಸಿಯತ್ತು ಬರೆದ್ರು, ವಸಿಯತ್ತು ಬರೆದ್ರು ಅಲೆಕ್ಸಾಂಡರ್. ವಸಿಯತ್ತೇನು? ನಾನು ಸತ್ತು ಹೋದರೆ ನನ್ನನ್ನು ಸ್ಮಶಾನಕ್ಕೆ ಕೊಂಡೊಯ್ಯುವಾಗ ಶವಮಂಚದಿಂದ ನನ್ನ ಎರಡು ಕೈಗಳನ್ನು ನೀವು ಹೊರಗೆ ಹಾಕಬೇಕು ಅಂತ ವಸಿಯತ್. ನನ್ನನ್ನು ಸ್ಮಶಾನಕ್ಕೆ ಕೊಂಡೊಯ್ಯುವಾಗ ಆ ಶವದ ಮಂಚದಿಂದ ನನ್ನ ಎರಡು ಕೈಗಳನ್ನು ನೀವು ಹೊರಗೆ ಹಾಕಬೇಕು. ಜಗತ್ತು ತಿಳಿಯಲಿ, ಜಗತ್ತನ್ನೇ ಜಯಿಸಿದ ಅಲೆಕ್ಸಾಂಡರ್ ಚಕ್ರವರ್ತಿ ಹೋಗುವಾಗ ಏನನ್ನೂ ಕೊಂಡೊಯ್ಯಲಿಲ್ಲ, ಬರಿಗೈಯಲ್ಲಿ ಮರಳಿ ಹೋಗಿದ್ದಾರೆ ಎಂದು ಈ ಜಗತ್ತು ಅರ್ಥ ಮಾಡಲಿ. ಅದರ ಜೊತೆಗೆ ಅಲೆಕ್ಸಾಂಡರ್ ಹೇಳಿದ್ರು, ನನ್ನ ಶವವನ್ನು ಹೊತ್ತುಕೊಂಡು ಹೋಗಬೇಕಾದದ್ದು ಡಾಕ್ಟರ್ಸ್ಗಳಾಗಿರಬೇಕು ಅಂತ. ನನ್ನ ಸಾಮ್ರಾಜ್ಯದ ಅತ್ಯಂತ ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳು ನನ್ನ ಶವಮಂಚವನ್ನು ಹೊತ್ತುಕೊಂಡು ಹೋಗಬೇಕು. ಜಗತ್ತು ತಿಳಿಯಲಿ, ಜಗತ್ತಿನ ಯಾವ ಡಾಕ್ಟರ್ಸ್ಗಳು ನಿಮ್ಮನ್ನು ಬದುಕಿಸಲಾರರು. ನಿಮ್ಮ ಸಮಯ ಬಂದರೆ ನಿಮ್ಮನ್ನು ಬದುಕಿಸಲಿಕ್ಕೆ ಜಗತ್ತಿನ ಯಾವ ಡಾಕ್ಟರ್ಸ್ಗಳಿಗೂ ಸಾಧ್ಯ ಇಲ್ಲ ಎಂದು ಜಗತ್ತು ಅರ್ಥ ಮಾಡಲಿ. ಸಹೋದರ ಸಹೋದರಿಯರೇ, ಬದುಕಿನ ವಾಸ್ತವಿಕತೆ ಇದಲ್ಲ. ನಾವೆಷ್ಟು ಪ್ರಬಲರಾಗಿದ್ದರು, ನಾವೆಷ್ಟು ಆರೋಗ್ಯವಂತರಾಗಿದ್ದರು, ಎಷ್ಟು ಸಂಪತ್ತು ಕೈಯಲ್ಲಿದ್ದರು, ಎಷ್ಟು ಅಧಿಕಾರ ಇದ್ದರು, ಮರಣ ಖಂಡಿತ ಬರುತ್ತದೆ.